ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಟಾಪರ್ ಆಗಿ ಹೊರಹೊಮ್ಮಿರುವ ಜೆ ಧೃತಿ ಅವರನ್ನು ಸನ್ಮಾನಿಸಿ ಗೌರವಿಸಿದ ರಾಜ್ಯದ ಮಾಜಿ ಶಿಕ್ಷಣ ಸಚಿವ ಅಡಗೂರು ಎಚ್ ವಿಶ್ವನಾಥ್. ಇತ್ತೀಚೆಗೆ ನಡೆದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಅತ್ಯುನ್ನತ ಸ್ಥಾನ ಪಡೆದು ಟಾಪರ್ ಆಗಿ ಇತಿಹಾಸ ನಿರ್ಮಿಸಿರುವ ಕೆ.ಆರ್.ಪೇಟೆ ಪಟ್ಟಣದ ಜ್ಞಾನೇಶ್ ರಶ್ಮಿ ಶಿಕ್ಷಕರ ದಂಪತಿಗಳ ಪುತ್ರಿ ಜೈಧೃತಿ ಅವರನ್ನು ರಾಜ್ಯದ ಮಾಜಿ ಸಚಿವರಾದ ಅಡಗೂರು ಎಚ್ ವಿಶ್ವನಾಥ್ ಹಾಗೂ ಡಾಕ್ಟರ್ ನಾರಾಯಣಗೌಡ ಸನ್ಮಾನಿಸಿ ಗೌರವಿಸಿ ಶುಭ ಕೋರಿದರು. ಕೆ.ಆರ್.ಪೇಟೆ ಪಟ್ಟಣದಲ್ಲಿ ರಾಜ್ಯದ ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡ ಅವರ ನಿವಾಸದಲ್ಲಿ ನಡೆದ ಸರಳ ಸಮಾರಂಭದಲ್ಲಿ ಮಾಜಿ ಶಿಕ್ಷಣ ಸಚಿವ ವಿಶ್ವನಾಥ್ ಮಾತನಾಡಿದರು. ಅಕ್ಷರದ ಜ್ಞಾನದ ಬೆಳಕಿನ ಶಕ್ತಿಯು ನಮ್ಮಿಂದ ಯಾರೂ ಕದಿಯಲಾಗದ ಆಸ್ತಿಯಾಗಿದೆ. ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳ ಸಾಧನೆಯನ್ನು ಕಂಡು ಸಂತೋಷವಾಗಿದೆ. ಧೃತಿ ಅವರು ಕೆ.ಆರ್.ಪೇಟೆ ಪಟ್ಟಣದಲ್ಲಿರುವ ಹಿರಿಯ ರಾಜಕೀಯ ಮುತ್ಸದ್ದಿಗಳು ಹಾಗೂ ಮಾಜಿ ಶಾಸಕರಾದ ಎಸ್ಎಂ ಲಿಂಗಪ್ಪನವರ ಗ್ರಾಮ ಭಾರತಿ ಪ್ರೌಢಶಾಲೆಯಲ್ಲಿ ವ್ಯಾಸಂಗ ಮಾಡಿ ನಗರ ಪ್ರದೇಶದ ವಿದ್ಯಾರ್ಥಿಗಳಿಗೆ ತೀವ್ರ ಸ್ಪರ್ಧೆ ನೀಡಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಗಳಿಸಿ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದು ಇತಿಹಾಸ ನಿರ್ಮಿಸಿದ್ದಾರೆ. ಮುಂದೆ ಉನ್ನತ ವ್ಯಾಸಂಗ ಮಾಡಿ ಐಐಟಿಯಲ್ಲಿ ಇಂಜಿನಿಯರ್ ಆಗುವ ಹಂಬಲ ಹೊಂದಿದ್ದಾರೆ. ಅವರ ಕನಸು ನನಸಾಗಲಿ, ಅವರ ಆಕಾಂಕ್ಷೆಗಳು ಈಡೇರಲಿ ಎಂದು ವಿಶ್ವನಾಥ್ ಶುಭ ಹಾರೈಸಿದರು. ರಾಜ್ಯದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಒಬ್ಬ ನಾಲಾಯಕ್ ಮಂತ್ರಿ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಸಚಿವ ಸಂಪುಟದಲ್ಲಿ ಪ್ರಾಥಮಿಕ ಹಾಗೂ ಪ್ರೌಢ ಶಿಕ್ಷಣ ಸಚಿವರಾಗಿರುವ ಮಧು ಬಂಗಾರಪ್ಪ ಒಬ್ಬ ನಾಲಾಯಕ್ ಸಚಿವರಾಗಿದ್ದಾರೆ. ಪ್ರಾಥಮಿಕ ಶಿಕ್ಷಣ ಸೇರಿದಂತೆ ಶಿಕ್ಷಣ ಇಲಾಖೆಯ ಗಾಳಿ ಗಂಧ ಏನೆಂದು ಕೂಡ ಮಧುಗೆ ಗೊತ್ತಿಲ್ಲ. ಬಂಗಾರಪ್ಪ ಅವರ ಪುತ್ರ ಎಂದು ಸಿದ್ದರಾಮಯ್ಯ ಪ್ರಮುಖವಾದ ಶಿಕ್ಷಣ ಇಲಾಖೆಯ ಜವಾಬ್ದಾರಿ ನೀಡಿದ್ದಾರೆ. ಜನರ ಅಭಿಪ್ರಾಯ ಸಂಗ್ರಹಿಸಿ ಜನಾಭಿಪ್ರಾಯಕ್ಕೆ ಪೂರಕವಾಗಿ ಕೆಲಸ ಮಾಡುವ ಮಧು ಬಂಗಾರಪ್ಪ ಒಬ್ಬ ನಾಲಾಯಕ್ ಮಂತ್ರಿಯಾಗಿದ್ದಾರೆ ಎಂದು ವ್ಯಂಗ್ಯವಾಡಿ ಮಾಜಿ ಶಿಕ್ಷಣ ಸಚಿವ ಎಚ್ ವಿಶ್ವನಾಥ್ ಇಂತಹ ನಾಲಾಯಕ್ ಸಚಿವರಿಂದ ಇಲಾಖೆಯಲ್ಲಿ ಯಾವ ಪ್ರಮುಖ ಬದಲಾವಣೆ ನಿರೀಕ್ಷಿಸಲು ಸಾಧ್ಯ ಎಂದು ಪತ್ರಕರ್ತರನ್ನು ಪ್ರಶ್ನಿಸಿದರು. ರಾಜ್ಯದ ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡ ಮಾತನಾಡಿ, ಧೃತಿಯವರ ಸಾಧನೆಯು ಯುವ ಜನರು ಹಾಗೂ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದೆ. ರಾಜ್ಯಕ್ಕೆ ಟಾಪರ್ ಆಗಿ ಹೊರಹೊಮ್ಮಿರುವ ಧೃತಿ ನಮ್ಮ ತಾಲೂಕಿನ ಕೀರ್ತಿಯನ್ನು ರಾಜ್ಯಾದ್ಯಂತ ಬೆಳಗಿದ್ದಾರೆ. ಇವರ ಸಾಧನೆಯು ಇತರ ವಿದ್ಯಾರ್ಥಿಗಳಿಗೆ ಮಾದರಿಯಾಗಿದೆ ಎಂದು ಅಭಿನಂದಿಸಿದರು. ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡರ ಆಪ್ತ ಸಹಾಯಕ ದಯಾನಂದ, ಪುರಸಭೆ ಸದಸ್ಯ ಕೆಎಸ್ ಪ್ರಮೋದ್, ಮಾಜಿ ಸದಸ್ಯರಾದ ಹರಪ್ರಸಾದ್, ಕೆಆರ್ ನೀಲಕಂಠ, ಮುಖಂಡರಾದ ಕೈಗುನ್ನಹಳ್ಳಿ ಕುಮಾರ್, ಸುನಿಲ್, ಅನಿಲ್, ಧೃತಿಯ ಪೋಷಕರಾದ ಮೋಕ್ಷಶ್ರೀ, ತಂದೆ ಜ್ಞಾನೇಶ್, ತಾಯಿ ರಶ್ಮಿ ಮತ್ತಿತರರು ಉಪಸ್ಥಿತರಿದ್ದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಕೃಪಾಶೀರ್ವಾದ ಮತ್ತೊಂದು ಇರಲಿ.
ಅಂತಂಥೇಳಿ ಭಗವಂತ ಧೃತಿಯವರಿಗೆ ಮುಂದೆ ಒಳ್ಳೇದು ಮಾಡಲಿ ಅಂತಂಥೇಳಿ ದೇವರಲ್ಲಿ ನಾನು ಹಾರೈಕೆ ಮಾಡಿ ಅವ್ರಿಗೆ ಒಳ್ಳೇದಾಗಲಿ ಅಂತ ಅಂತೇಳಿ ನಿಂತು ನಾನು ಪಾನ್ ಉಗಿದು ಆ ಆ ಕಾರ್ ಬಾಗಿಲ ಮನೆಗೆ ಕೈ ಹಾಕೊಂಡು ನಿಂತಿದ್ದೆ, ಇನ್ನೊಂದು ಪಾನ್ ತಿನ್ನೋಣ ಅಂತ. ಅಲ್ಲಿ ಏನು ಒಂದು ಮರ ಇಲ್ಲ ನಮ್ಮ ಥರ, ಎಲ್ಲಿ ಹೇಳಿ ಗುಲ್ಬರ್ಗ ಸರ್. ಒಂದು ಹೆಣ್ಮಗಳು ಕಾಲಿಗೆ ಚಪ್ಪಲಿ ಇಲ್ಲ, ಟಾರ್ ರೋಡು, ಬರ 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 ಬರ್ತಾ ನಾವೇ ನಿಲ್ಲು ನಿಲ್ಲು, ಯಾಕೆ ದೌಡ್ ಹೋಗ್ತಾ ಇದೀಯಾ, ಏನು ಸಮಾಚಾರ? ಏನಿಲ್ರಿ ಸರೇ, ಏನು ಮತ್ತೆ ಹೇಳು. ನೋಡ್ರಿ ಸರೇ, ನಾನು ಕೂಲಿಗೆ ಹೋಗೋ ಮುನ್ನ ಊರಲ್ಲಿ ಮಗುನ ಶಾಲೆ ಬಿಟ್ಟು ಬಂದೇನ್ರಿ, ಅದು ಇಷ್ಟೊತ್ತಾಗಿದೆ, ಅನ್ನಕ್ಕೆ ಯಾರ ಮನೆ ಬಾಗಿಲು, ಅದಕ್ಕೇನಾದ್ರು ತಿನ್ನಿಸ್ಲಿಕ್ಕೆ ಹೋಗ್ತಾ ಇದ್ದೀನಿ ನಾನು. ಅದು ತಾಯಿ ಕರುಳು ಬಂತು. ಅವಳು ಕೆಲಸ ಬಿಟ್ಟು ಆ ಮಗು ಆಯಿತು, ಮನೇಲಿದ್ದೀಯಾ ಮಗು? ಇಲ್ರಿ ಸರ್. ಮತ್ತೆ ಅಲ್ಲಿ ಎಲ್ಲರೂ ತಿರಿದು ತಿನ್ನಿಸ್ಬಿಟ್ಟು ಬರ್ಬೇಕು. ನಿಮಗೆ ನಮ್ಮ ಅಧಿಕಾರಿಗಳಿಗೆ ಕೇಳಿದ್ರು, ಗೊತ್ತಾಯ್ತು ನಿಮಗೆ ಆ ತಾಯಿ ಕರುಳು ಏನು ಹೇಳುತ್ತೆ ಗೊತ್ತಾಯ್ತು ನಿಮಗೆ? ಮನೇಲೂ ಇಲ್ಲ ತಿನ್ನಿಸ್ಲಿಕ್ಕೆ, ಅದಕ್ಕೆ ಅರ್ಧ ದಿವಸ ಕೆಲಸನೂ ಹೋಯ್ತು, ಮಗು ಮಗುಗೂ ಏನೂ ಇಲ್ಲ. ನೋಡಿ, ನಿಜಕ್ಕೂ ಸರ್ಕಾರಕ್ಕೆ ಕಣ್ಣು ಮೂಗು ಹೃದಯ ಇದ್ದರೆ ಆ ಮಗುಗೆ ಮಧ್ಯಾಹ್ನ ಊಟ ಕೊಡಬೇಕು. ಅಲ್ಲಿ ಅವಳು ಹೇಳ್ಕೊಟ್ಟು ಪಾಠ ಸರ್ ಇಮ್ಮ ಅವಳು ಇವತ್ತು ಎಂಬತ್ನಾಲ್ಕು ಲಕ್ಷ ಮಕ್ಕಳು ಊಟ ಮಾಡ್ತಾ ಇದ್ದಾರೆ. ಆ ಹೆಣ್ಮಗಳು ಹೇಳ್ಕೊಟ್ಟು ಪಾಠ ಸರ್ಕಾರಕ್ಕೆ ಎಂಬತ್ನಾಲ್ಕು ಲಕ್ಷ. ಇದು ಸರ್ಕಾರ ನಡೆಸೋದು ಅಂದ್ರೆ ಈಗ ಹೆಂಗೆ ಗೊತ್ತು ನಿಮಗೆ ಅಂತ ಎಲ್ಲ ಗೊತ್ತು, ನನಗೆ ಏನು ಗೊತ್ತಿಲ್ಲ, ಜನಕ್ಕೆ ಗೊತ್ತಿದೆ. ಜನ ಏನು ಹೇಳ್ತಾರೆ ಅದನ್ನು ಸ್ವೀಕಾರ ಮಾಡಿ. That is ನಮ್ಮ ಆಡಳಿತದಲ್ಲಿ ಅದನ್ನು ನಡೆಸ್ಕೊಂಡು ಹೋಗ್ಬೇಕು. ಹಾಗಾಗಿ ಹೋಗೋಣ. ಎಲ್ಲಪ್ಪ ಯಾವನು ಏನು ಮಾಡ್ಬಿಟ್ಟಿದ್ದಾನೆ ಸರ್, ಆ ಪುಸ್ತಕ ಬರೆಯೋನು ಆ ಗಣಿತ ಗಣಿತ ಇದಕ್ಕೆ ಇಸ್ಪೀಟ್ ಎಲ್ಲ ತೋರಿಸೋನೆ, ಮೂರು ಆರು ಏಳು ಸರಿಯಲ್ಲ ಸರಿ ಅಂದರೆ ಆ ಮಕ್ಕಳು ಐಡೆಂಟಿಫೈ ಮಾಡಿದ್ರು, ಎಸ್ ಇಲ್ಲಪ್ಪ ತಪ್ಪಾಗ್ಬಿಟ್ಟಿದೆ, ಇದು ಸರ್ಕಾರದ ತಪ್ಪಿದು, ಸರಿ ಮಾಡ್ತೀವಿ ಸರಿ ಮಾಡ್ತೀವಿ ಅಂತ ಹೇಳಿ. ಆಮೇಲೆ ಟೆಂತ್ ಕ್ಲಾಸ್ನ ಒಬ್ಬ ಹುಡುಗಿ ಎದ್ದು ನಿಂತ್ಕೊಂಡು, ಸರ್ ಇಲ್ಲಿ ನಮ್ಮ ಟೀಚರ್ ಇಲ್ಲಲ್ಲ ಅಂತ.
ಎಲ್ಲ ಯಾರೆಲ್ಲ ಹೇಳು ಹೇಳು ಮಗಳೇ, ನಿನ್ಗೇನು ಗೊತ್ತು ಸರ್? ನಮ್ಮ ಟೀಚರ್ಗೆ ಇಂಗ್ಲೀಷು ಗೊತ್ತಿಲ್ಲ, ಸೈನ್ಸು ಗೊತ್ತಿಲ್ಲ, ಅವ್ರಿಗೆಲ್ಲಾದ್ರೂ ಪಾಠ ಹೇಳ್ತೀವಿ ಸರ್. ನೋಡಿ, ಅಲ್ಲಿ ನಮ್ಗೆ ಅಲ್ಲಿಗೇನು, ನಾವು ಅಲ್ಲಿ ತನಕ ಬರೀ T C H college, arts ಕಾಲೇಜೇ ಇದ್ದು. Then one hundred ಇದನ್ನು ತೆಗೆದೆ ನಾನು, science science T C H college ತೆಗೆದೆ. ನೋಡಿ ಹೇಗೆ ಇದು ಸರ್ಕಾರದ ಕಣ್ ತೆರೆಸ್ತದೆ. ನೀವು ಜನ ಕೇಳಬೇಕು, ಜನನ ಜನನ ಕೇಳದೆ ಹೋದರೆ ಓ ನನಗೆ ಎಲ್ಲ ಗೊತ್ತು ಅಂತಂದ್ರೆ ಆಗಲ್ಲ.
ಹ್ಮ್.
ನನಗೆ ಎಲ್ಲ ಗೊತ್ತು ಅಂತಂದ್ರೆ ಮತ್ತೆ ಜನ ಹೇಗೆ ಕೇಳ್ತಾರೆ? ಮತ್ತೆ ನಾವು ಮಂತ್ರಿ ಅಂದ ತಕ್ಷಣ ಏನೇ ಸರ್ವಜ್ಞನೇ, ಸಚಿವ ಸರ್ವಜ್ಞ ಅಲ್ಲ. ಹಾಗೆ ಮಕ್ಕಳು ಊಟನೂ ಅಷ್ಟೇ ಸರ್. ಮಕ್ಕಳು ಊಟ ಕೊಡೋದು ನಾನು ಜಸ್ಟ್ ತ್ರೀ ಮಂತ್ಸ್ ಆಗಿತ್ತು ಮಿನಿಸ್ಟರ್ ಆಗಿ. ಗುಲ್ಬರ್ಗಾ ಜಿಲ್ಲೆ ಕೊಂಚಾವರಂ ಅಂತ ಒಂದು ಲಾಸ್ಟ್ ವಿಲೇಜು, ಚಿಂಚೋಳಿ ತಾಲೂಕು. ಅಲ್ಲಿ ಒಂದು ಹೆಣ್ಮಗಳು ನಮ್ಮ ಈ ವಡ್ರ ಪೈಕಿಯವರು ಮಗುನೇ ಮಾರ್ಬಿಟ್ಟಿರ್ತಾಳೆ ಹೊಟ್ಟೆಗಿಲ್ಲದೆ ಪಾಪ. ಅದು ದೊಡ್ಡ ಗಲಾಟೆ ಆಗ್ಬಿಟ್ಟದು. ಕೃಷ್ಣ ಸಾಹೇಬ್ರ ವಿಷಯ ನೀವೇ ಹೋಗಿ ಸಾಲ್ವ್ ಮಾಡಿ ಬನ್ನಿ ಅಂತ ಆಯ್ತು. ನಾನು ನಮ್ಮ ಅಧಿಕಾರಿಗಳು ಹೋಗಿ ಸಾಲ್ವ್ ಮಾಡಿ ಆ ಕಡೆಯಿಂದ ವಾಪಸ್ ನಾವು ಹೈದರಾಬಾದ್ ಏರ್ ಸಿಟಿ ಸುತ್ತು. ನಾನು ಮೂರು ಈ ನೆಕ್ಸ್ಟು ಎರಡನೇ ದಿವಸಕ್ಕೆ ಮೀಟಿಂಗ್ ಕರಿತೀವಿ ನಾವು, ಅವಾಗ ನೀವೆಲ್ಲ ಇರೋದೆಲ್ಲ ಹೇಳ್ಬೇಕು. ಅಂಕಲ್ ಎಲ್ಲ ಹೇಳ್ಬಿಡ್ತೀವಿ, ನಮ್ಮ ನಮ್ಮ ಟೀಚರ್ ಇರಲ್ಲ ಅಲ್ವ ಅಲ್ಲಿ, ಟೀಚರ್ ಹೆದರಿಕೆ, ಏ ಯಾರಿಲ್ಲ ನಾವಿರ್ತೀವಿ ಅಷ್ಟೇ. ಸರ್ ಮೂರನೇ ದಿವಸಕ್ಕೆ ಆ ಮಕ್ಕಳನ್ನ ಕೂರಿಸ್ಕೊಂಡು ಎದುರುಗಡೆ ಮಕ್ಕಳು, ಈ ಕಡೆಗೆ ನಾನು ಮತ್ತು ಪ್ರೊಫೆಸರ್ ಸೌದತ್ತಿ ಅಂತ ಹೇಳ್ತೀವಿ ಎಜುಕೇಷನಿಸ್ಟ್ ಅವರು, ನಮ್ಮ ಅಧಿಕಾರಿಗಳು, ಈ ಕಡೆ ಮೀಡಿಯಾ. ನಾನು ಒಂದು ಐದು ನಿಮಿಷ ಮಾತಾಡಿ ಮಕ್ಕಳಿಗೆಲ್ಲ ನಿಮ್ಗೆ ಏನು ತೋಚುತ್ತೆ ಹೇಳಿ, ಚೆನ್ನಾಗಿದೆಯಾ ಸರ್ಕಾರ, ನಾವೇನು ನಿಮ್ಗೆ ಶಿಕ್ಷಣ ಕೊಡ್ತಾ ಇದ್ದೀವಿ, ನಿಮ್ಗೆ ಒಳ್ಳೆ ಪಾಠ ಸಿಗ್ತಾ ಇದೆಯಾ, ಆಯಿತಾ, ಇದೆಲ್ಲ ಬೇಕು ನಮಗೆ, ದಯವಿಟ್ಟು ಹೇಳಿ ನೀವು. ಒಂದು ಮಗು ಎದ್ದು ನಿಂತ್ಕೊ ಸರ್, ಆರನೇ ಕ್ಲಾಸ್ ಸರ್. ನನ್ನ ಪಕ್ಕದಲ್ಲಿ ನಮ್ಮ ಸ್ನೇಹಿತಲಿದ್ಲು, ನಾ ಆರನೇ ಕ್ಲಾಸ್ಗೆ ಅವಳಿಗೆ ಇದು ಕೊಟ್ಟರು ಯೂನಿಫಾರ್ಮ್, ನನಗೆ ಕೊಡಲಿಲ್ಲ ಸರ್. ನನಗೆ ಅವಾಗ ಗೊತ್ತಾಯಿತು ಸರ್ ಅವಳು ಶೆಡ್ಯೂಲ್ ಕಾಸ್ಟ್ ಅಂತೆ ಸರ್. ನೋಡಿ ಸರ್, ಶೆಡ್ಯೂಲ್ ಕಾಸ್ಟ್ನವ್ರಿಗೆ ಕೊಟ್ಟರು, ನನಗೆ ಕೊಡಲಿಲ್ಲ ಸರ್. ನಾನು ನೋಡಿ ಎಲ್ಲಿಗೆ ನಿಮಗೆ ನಾವು ಮಕ್ಕಳಲ್ಲಿ ಹೇಗೆ ತಾರತಮ್ಯ ಕ ಅವು ಗುರುತಿಸ್ಕೊಂಡು ತಾರತಮ್ಯನ ಆ ಮಕ್ಕಳಲ್ಲಿ ಡಿಫ್ರೆನ್ಶಿಯೇಟ್ ಮಾಡ್ತೀವಿ ನಾವು. ನಾನು ಇದನ್ನು ಕೃಷ್ಣ ಅವ್ರಿಗೆ ಹೇಳಿ ಮತ್ತೆ ಮೂವತ್ತೈದು ಕೋಟಿ ಸ್ಯಾಂಕ್ಷನ್ ಮಾಡಿಸಿ, one to ten all all
Caste.
caste and creed ಏನಿದೆ ಆ ಮಗು ಪಾಠ ಹೇಳಿದ್ರಿಂದ
ಎಲ್ಲರಿಗೂ ಸಮವಸ್ತ್ರ.
ಆ ಮಗು ಆ
ಇಲ್ಲಾಂದ್ರೂ ಗೊತ್ತಾಗ್ತಿರ್ಲಿಲ್ಲ, ಇಲ್ಲಾಂದ್ರೂ ಗೊತ್ತ.
ನಮ್ಮ ಹಿರಿಯ ರಾಜಕಾರಣಿ, ನಮ್ಮೆಲ್ಲ ಆತ್ಮೀಯ ಸ್ನೇಹಿತರು, ಸೆಲ್ಫ್ ಮೇಡ್ ಮ್ಯಾನ್ ನಾರಾಯಣ್ ಗೌಡ್ರು ಅವರ ಅಧಿಕೃತ ನಿವಾಸದಲ್ಲಿ ಇವತ್ತು ನಮ್ಮ ಹೆಣ್ಮಗಳು ಕೆ ಆರ್ ಪೇಟೆ ಧೃತಿ ಟಾಪರ್ ಅವರನ್ನು ಇವತ್ತು ತಮ್ಮೆಲ್ಲರ ಸಮಕ್ಷಮದಲ್ಲಿ ನಮ್ಮ ನಾರಾಯಣಗೌಡರ ಮನೆಯಲ್ಲಿ ಇವತ್ತು ಒಂದು ಗೌರವ ಸಮರ್ಪಣೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ. ಯಾಕೆಂತಂದರೆ ಅಕ್ಷರ ಬಹಳ ಮುಖ್ಯ. ಒಂದು ರಾಜ್ಯ, ಒಂದು ದೇಶ, ಅದರ ಆರ್ಥಿಕಾಭಿವೃದ್ಧಿ, ಆಡಳಿತನ ಎಲ್ಲಿ ನೋಡ್ತೀವಿ ಅಂದರೆ ಅಕ್ಷರ ಮತ್ತು ಆರೋಗ್ಯ. ಹಾಗಾಗಿ ನಮ್ಮ ರಾಜ್ಯದ ಹೆಣ್ಮಗಳು ಟಾಪರ್ ಇನ್ ಸೈನ್ಸ್, ಅದು ನಮ್ಮೆಲ್ಲರಿಗೂ ಬಹಳ ಸಂತೋಷ ತಂದಿದೆ. ಧೃತಿಯವರಿಗೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಈ ತಾಲೂಕಿನ ಸಮಸ್ತ ಜನರ ಆಶೀರ್ವಾದ ಇರಲಿ. ಮತ್ತು ವಿಶೇಷವಾಗಿ ನಾರಾಯಣಗೌಡರು ಕೂಡ ಅವರು ಸೆಲ್ಫ್ ಮೇಡ್ ಮ್ಯಾನ್, ಸ್ವಂತ ಬೆಳೆದಂಥವ್ರು. ಅವ್ರು ಯಾರೋ ಕೈ ಹಿಡಿದು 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 ಹತ್ತಿಸ್ತವ್ರಲ್ಲ, ಸಾಲ್ವ್ ಮಾಡಿ ಬನ್ನಿ ಅಂತ. ಆಯ್ತು, ನಾನು ನಮ್ಮ ಅಧಿಕಾರಿಗಳು ಹೋಗಿ ಸಾಲ್ವ್ ಮಾಡಿ ಆ ಕಡೆಯಿಂದ ವಾಪಸ್ ನಾವು ಹೈದರಾಬಾದ್ ಏರ್ಪೋರ್ಟ್. ಭಾಳ ಸಂತೋಷ. ಎಜುಕೇಷನ್ ಮಿನಿಸ್ಟರ್ ಇದ್ದಾಗ ಒಂದು ಮುನ್ನೂರು ಮಕ್ಕಳು ಕಳಿಸ್ತೀವಿ ಸರ್, ಆಲ್ ಓವರ್ ಕರ್ನಾಟಕ. ಸರ್ಕಾರಿ ಶಾಲೆ, ಅರೆ ಸರ್ಕಾರಿ, ಕಾನ್ವೆಂಟು, ಶಹರು, ಹಳ್ಳಿ ಮಕ್ಕಳು, ಮುನ್ನೂರು ಮಕ್ಕಳು ಬಸ್ಸಲ್ಲಿ ಎಲ್ಲ ಕಡೆ ನಮ್ಗೆ ಕರೆಸ್ತೀವಿ. ಎರಡು ದಿವಸ ಮಕ್ಕಳ ಜೊತೆ ಓಡಾಡಿದೆ. ಎಲ್ಲಿಂದ ಅವು ಆರನೇ ತರಗತಿಯಿಂದ ನಾವು ಕೃಷ್ಣ ಅವರು ನನ್ನನ್ನು ಅನೌನ್ಸ್ ಮಾಡಿಬಿಟ್ರು, ನೀವು ಸ್ಕೂಲ್ ಎಜುಕೇಷನ್ ಕೊಟ್ಟಿದ್ದೀವಿ ಅಂತ. ನಮ್ಮೂರು ಜನ ನನಗೆ ಹಾರ ಹಾಕಕ್ಕೆ ಬಂದು ಇವ್ರು ಆರಾಮಾಗಿ ಎಸ್ತೋದ್ರು. ಏನು ಸ್ವಾಮಿ, ಯಾವುದೋ ಮೇಟ್ರಿ ಕಾಯಿನ ಕೆಲಸ ಕೊಡ್ತಾ ಇದ್ದೀನಿ. ನಾನು ಅವರೆಲ್ಲ ಸಮಾಧಾನ ಮಾಡಿ, ಇಲ್ಲಪ್ಪ, ಅಕ್ಷರ ಭಾಳ ಕಷ್ಟ, ಅಕ್ಷರ, ಆರೋಗ್ಯ, ಅನ್ನ, ಇದು ಮನುಷ್ಯನಿಗೆ ಬೇಸಿಕ್ಕಾಗಿ ಆಗಬೇಕಾಗಿತ್ತು. ಕೃಷ್ಣ ಸಾಹೇಬ್ರೊಂದು ಅವಕಾಶ ಕೊಡ್ತಾರೆ, ಮಾಡೋಣ ಸರ್. ಸರಿ, ಹೋಗೋಣ ಸರ್. ಹೇಗೆ ಮೋಕ್ಷ, ನಿಮ್ಮ ಹೆಸರು? ಅಮ್ಮ ಧೃತಿ.
ಧೃತಿ ಧೃತಿ
ಓ, ತಾವು
ಅವ್ರ ಟೀಚರ್ ಸರ್ ರಶ್ಮಿ.
ನಿಮ್ಮ ಮಕ್ಕಳು.
ಅವ್ರ ತಾಯಿ, ಇವ್ರ ತಂದೆ, ಅವ್ರ ತಾಯಿ.
ಹೌದು.
ಭಾಳ ಸಂತೋಷ, ಭಾಳ ಸಂತೋಷ. ಈ ಥರ
ಇವರು ನಮ್ಮ ಎಂ ಪುಟ್ಟಸ್ವಾಮಿಗೌಡರು ಇವರು ಸರ್, ಬಳ್ಳೇಕೆರೆಯವರು.
ಬೆಳ್ಳಿಕೆರೆ.
ಇವರು ಅಗಸರಳ್ಳಿಯವರು.
ಹಾಂ ಹಾಂ.
ಇವರು ದಂಪತಿಗಳು ಟೀಚರ್ಸ್.